ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಯತ್ತ ಮುಖ ಮಾಡಿದ N ಚಲುವರಾಯಸ್ವಾಮಿ. ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿ ವ್ಯಾಪ್ತಿಯ ಬೆಂಟಿನಹಳ್ಳಿ ಮುಖ್ಯರಸ್ತೆಯಿಂದ ಮಾಟನಕೊಪ್ಪಲು ಸಂಪರ್ಕ ಕಲ್ಪಿಸುವ ಸುಮಾರು 100 ಲಕ್ಷದ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಗ್ರಾಮಕ್ಕೆ ಆಗಮಿಸಿದ ಸಚಿವರನ್ನ ಗ್ರಾಮಸ್ಥರು ಹಾರತುರಾಯಿ ಹಾಕಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳು ತಾಲೂಕಿನಲ್ಲಿ ಆಗಲು ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರನ್ನ ಗೆಲ್ಲಿಸಿ ಕೈಪಕ್ಷವನ್ನ ಮತ್ತಷ್ಟು ಬಲಪಡಿಸುವಂತೆ ತಿಳಿಸಿದರು.
ಆ ರಸ್ತೆನೂ ಆಗುತ್ತೆ. ಆಮೇಲೆ ಇದು ಏನಿದೆ ಅದನ್ನ ಪೂಜೆ ಮಾಡಿಲ್ಲ ಮಾಡ್ತೀವಿ ಅಂತ ಅದನ್ನ ಮಾಡಲ್ಲ. ಓಟ್ನ ಮೊದಲು ಹಾಕಿದ್ರೆ ಕೆಲಸ.
ಇದು 1 ಕಿಲೋಮೀಟರ್ ಮಾತ್ರ ಹೇಳಿದ್ರೆ ಈಗ ಒಳ್ಳೆ ಆಗುತ್ತೆ. ಅಲ್ಲಿಂದ ಕೆಲಸ ಇಲ್ಲ.
ಅದು ಯಾರು ಮಾಡ್ತಾ ಇರ್ತದೆ?
ನಾವೆಲ್ಲ ಎಲೆಕ್ಷನ್ ಮಾಡ್ತೀವಿ.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.